ಏನ್ರಿ ಪೇರೆಂಟ್ಸ್ ಬಂದಿರೋರೆಲ್ಲ, ಇದೇನು ಒಳ್ಳೆ ಕೆಲಸನಾ? ಇದು ಬೇಕಿರ್ಲಿಲ್ವಾ? ಹಾ, ಕರೆಕ್ಟಾಗಿ ಹೇಳಿ. ಬೇಡ ಅಂತಂದ್ರೆ ನಿಲ್ಲಿಸ್ಬಿಡೋಣ. ಯಾರ ಜವಾಬ್ದಾರಿ ಇದೆಲ್ಲ? ಹಾ, ನಿಮ್ಮನೆ ಮಕ್ಳು ನೀವು ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ. ಇಲ್ಲಿ ಬಂದು ನಶಾದಲ್ಲಿ ಯಾವಾಗ ಹೊಡೆಯೋದು, ಚಾಕು ಹಾಕೋದು, ಯಾರ ಜೊತೆ ಮಿಸ್ಬಿಹೇವ್ ಮಾಡೋದು.
ಸರ್, ಹನುಮಾನ್ ಸರ್, ನೀವು ಬಂದ್ಮೇಲೆ ಇದೆಲ್ಲ ಆಗಿತ್ತು ಸರ್. ಇನ್ಮೇಲೆ ಇನ್ನು ಮಟ್ಟ ಇನ್ನೂ ಯಾರು ಮಾಡಿಲ್ಲ ಸರ್.
ಆಯ್ತು, ಕುತ್ಕೋ ಇಲ್ಲಿ. ನಿಂದು ಚೆಕಿಂಗ್ ಆಗಿದೆಯಾ?
ಹಾ ಸರ್.
ನೆಗೆಟಿವ್ ಅಂತ ಹಿಂಗೆ
ಅಂದಲ್ಲ ಸರ್.
ಯಾವ ರೀತಿ ನಿಮ್ ತಮ್ಮ ಇದ್ದಾನ, ಯಾವ ರೀತಿ ಕರೆಕ್ಟಾಗಿ ಬುದ್ಧಿ ಕಲ್ಸೋದು ನಿಮ್ ಜವಾಬ್ದಾರಿ, ಗೊತ್ತಾಯ್ತಲ್ಲ?
ಸರ್, ಹೇಳಿ ಹೇಳಿ ಎಲ್ಲ.
ಸೈಲೆಂಟ್ ಆಗಿರಿ. ಏಯ್, ಮುಚ್ಚರಲ್ಲ ಬಾಯಿ. ನಗದೆಲ್ಲ ನಿಮ್ದೆಲ್ಲ ನಗು ಇಳಿಸ್ತೀನಿ ಇವಾಗ. ಒಂದ್ ಕನಿಷ್ಠ 6 ತಿಂಗಳು ಸ್ಟೇಷನ್ಗೆ ನಾಯಿ ಅಂತ ಅಲಿಬೇಕು, ಗೊತ್ತಾಯ್ತಲ್ಲ? ನಿಮ್ಮ ಮಕ್ಕಳು ನೋಡ್ಕೊಳ್ಳಿ ಹೆಂಗಿದ್ದೀರಿ ಅಂತ.
ರವಿ, ನೀ ಯಾಕೆ ವಿಡಿಯೋ ಮಾಡಕ್ತಿರವ?
ಚರಂಡಿ ಹುಳುಗಳು ತೆಗೆದು ನೋಡಿದ್ರೆ ನಿಮ್ಗಿಂತ ಸುಂದರವಾಗಿರ್ತವೆ ಅನ್ಸುತ್ತೆ. ನಿಮ್ದೇನ್ ಕಟಿಂಗು ಅಸಹ್ಯ.
ವಿಡಿಯೋ ಮಾಡು.
ಹಾ, ಏನ್ ಕೇಳಲ್ವಾ? ನೀಟಾಗಿ ಕಟಿಂಗ್ ಗಿಟಿಂಗ್ ಮಾಡಿಸ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ರೀತಿಲಿ ಇರ್ರಿ ಅಂದ್ರೆ ಕೇಳಲ್ವಾ? ಹಾ, ಇಲ್ಲೇ ಕರೆಸ್ಲಾ ಎಲ್ಲರಿಗೂ ನೀಟಾಗಿ ಅಚ್ಚುಕಟ್ಟಾಗಿ ಕಟಿಂಗ್ ಮಾಡಿಸ್ಲಾ? ನೋಡ್ತಿದೀನಿ, ನಶಾದಾಗಿದ್ದೀನಿ ನೀನು, ನಶಾದಾಗಿದೆಯಾ ಕಾಣ್ತಾ ಇದ್ದೀನಿ. ನಿಮ್ಮ ಮಕ್ಕ ನೋಡಿದ್ರೆ ಗೊತ್ತಾಗುತ್ತೆ, 15 ವರ್ಷದಿಂದ ಇದೇ ಕೆಲಸ ಮಾಡಿರೋದು ನಾವು. ಬಾಯಿ ಮುಚ್ಕೊಂಡು ಕೂತ್ಕೋ, ಗೊತ್ತಾಯ್ತಲ್ಲ? ನಿನಗೆಲ್ಲ ಮಾತಾಡ್ಸಿದ್ದು. ತಿರುಗಿ ನೋಡ್ತೀನಿ, ಮುಂದೆ ನೋಡ್ರಲ್ಲೇ ಅಲ್ಲಿ ಅಲ್ಲಿ ಅಜ್ಜಿ. ಹಾ, ತಂದೆ ತಾಯಿ ಇಬ್ರು ಇಲ್ಲ, ಮೊಮ್ಮಗನ್ ಸಾಕಿದ್ರೆ ಅವನು ಡ್ರಗ್ ಅಡಿಕ್ಟ್. ಈ ಕಳ್ಸಮ್ಮ ಇಲ್ಲಿಂದ ನೇರವಾಗಿ ಇಲ್ಲಿ ನಿಮ್ಹಾನ್ಸ್ ಅಲ್ಲಿ ಸೆಂಟರ್ ಇದೆ, ಅದನ್ನೆಲ್ಲ ಬಿಡಿಸೋದು, ಅಲ್ಲಿ ಕಳ್ಸೋಣ.
ಸಹಾಯ ಮಾಡ್ತಾರ.
ಯಾರ್ಯಾರಿಗೆ ಕಳಿಸ್ಬೇಕು ನೇರವಾಗಿ ಇಲ್ಲೇ ಕೊಟ್ಬಿಡಿ. ನೀವು ಯಾರ್ಯಾರು ರೆಫರೆನ್ಸ್ ಕೊಡ್ತೀರೋ ಅವ್ರನ್ನೆಲ್ಲ ಇಲ್ಲಿಂದ ನೇರವಾಗಿ ಅಲ್ಲಿ ಡಿ ಅಡಿಕ್ಷನ್ ಸೆಂಟರ್ ಕಳಿಸ್ತೀವಿ. ಕೈ ಎತ್ತಿ ಯಾರ್ಯಾರಿಗೆ ಕಳಿಸ್ಬೇಕು? ಮುಂದೆ ನೋಡ್ರಲ್ಲೇ, ನೀವೇ ಹಿಂದೆ ನೋಡ್ತೀರಿ. ಇಲ್ಲಿ ಇಂಡಿವಿಜುವಲಿ ನಾನು ಹೋದ್ಮೇಲೆ ಒಬ್ಬೊಬ್ಬರನ್ನೇ ಕರ್ಸೋ ಪೇರೆಂಟ್ಸ್ ಹತ್ರ ಮಾತಾಡ್ತಾರೆ ಸಪ್ರೇಟ್ ಆಗಿ. ಯಾರ್ಯಾರಿಗೆ ನೇರವಾಗಿ ಇಲ್ಲಿಂದಾನೇ ಆಸ್ಪತ್ರೆಗೆ ಕಳಿಸಿ ಒಂದು ಚಟ ಬಿಡ್ಲಿ ಅನ್ನೋಂಥವ್ರು ಇದ್ದೀರಿ ಅಂತವ್ರು ಇಲ್ಲಿ ಮೆನ್ಷನ್ ಮಾಡಿಸಿ ಇಲ್ಲಿಂದ ನೇರವಾಗಿ ಕಳಿಸ್ತೀವಿ. ನೀವು ಕರ್ಕೊಂಡು ಹೋದ್ರೆ ಬರಲ್ಲ ಇವರು, ಹೌದಾ? ಕರ್ಕೊಂಡು ಹೋದ್ರೆ ಬರ್ತಾರ? ನಿಮ್ಗೆ ಊಟ ಹೊಡೆಯೋದು ಬೈಯೋದು ಮಾಡ್ತಾರ? ಎಲ್ಲರೂ ಪೊಲೀಸ್ ಸ್ಟೇಷನ್ ನಂಬರ್ ಇಟ್ಕೊಳ್ರಿ, ಸಬ್ ಇನ್ಸ್ಪೆಕ್ಟರ್ ನಂಬರ್ ಇಟ್ಕೊಳ್ರಿ. ಬಂದೊಂಚೂರು ಗಾಂಚಲಿ ಮಾಡಿದ್ರು ಅಂತಂದ್ರೆ ತಿಳಿಸ್ರಿ, ಕರ್ಕೊಂಡೋಗಿ ಅವ್ರಿಗೆ ಏನ್ ಮಾಡ್ಬೇಕು ಮಾಡ್ತಾರೆ. ಎಲ್ಲ ತಗೊಂಡೋಗ್ತಿರಲ್ಲ ಫೋನ್ ನಂಬರ್? ಹಾ, ನಾಚಿಕೆ ಆಗ್ಬೇಕ್ರಲ್ಲೇ, ಹೆಣ್ಮಕ್ಳು ಬಂದು ಇಂಥ ಪರಿಸ್ಥಿತಿ ತಂದು ನಿಲ್ಲಿಸ್ತೀರಲ್ಲ, ನಾಚಿಕೆ ಆಗಲ್ಲ ನಿಮಗೆ?
ಬರೋದಿಲ್ರಿ ಯಾರು. ಯಾರು ಬರಂಗಿಲ್ರಿ.
ಒಟ್ಟಿಗೆ ಅನ್ನ ತಿಂತೀರ, ಏನ್ ತಿಂತೀರಿ ನೀವು?
ರೀ ರೀ.
ಇಲ್ಲಿ ನೋಡ್ರಿ, ಯಾರ್ಯಾರ ಪರವಾಗಿ ಲೇಡೀಸ್ ಬಂದಿದ್ದಾರೆ, ಕನ್ಸರ್ನ್ ಸ್ಟೇಷನ್ ಇನ್ಸ್ಪೆಕ್ಟರ್ ಯಾರ್ಯಾರ ಪರವಾಗಿ ಲೇಡೀಸ್ ಬಂದಿದ್ದಾರೆ ಅವ್ರುಗಳಿಗೆ ಪ್ರತಿದಿನ ಪ್ರತಿದಿನ ನಿಮ್ ಸ್ಟಾಫ್ ಆ ಕಡೆ ಬೀಟಲ್ಲಿ ಹೋದವ್ರು ವೆರಿಫೈ ಮಾಡ್ಕೊಂಡ್ ಬರ್ಬೇಕು ಹೆಂಗೆ ಇವ್ರು ಕಂಡಕ್ಟ್ ಅಂತ. ಮತ್ತೆ ನಾನು ಫರ್ದರ್ ಇನ್ಸ್ಟ್ರಕ್ಷನ್ ಹೇಳೋವರೆಗೂ ಇವ್ರಿಗೆಲ್ಲರಿಗೂ ಪ್ರತಿದಿನ ಸ್ಟೇಷನ್ಗೆ ಬಂದು ಸೈನ್ ಮಾಡೋಗ್ಬೇಕು. ಕಿಟ್ ರೆಡಿ ಇಟ್ಕೊಂಡಿರ್ರಿ, ಪಾಸಿಟಿವ್ ಬಂತಂದ್ರೆ ರಿಪೀಟೆಡ್ ಹ್ಯಾಬಿಚುವಲ್ ಇದ್ದಾನೆ ಅಂತಂದು ಮತ್ತೆ ಮೇಜರ್ ಕೇಸ್ ಹಾಕ್ಬಿಟ್ಟು ಒಳಗಾಕಿ. ಗೊತ್ತಾಯ್ತಲ್ಲ? ಲಾಸ್ಟ್ ವಾರ್ನಿಂಗ್ ಇವಾಗ 255 ಜನ ಇದ್ದಾರೆ. ಇವ್ರನ್ನ ಫಸ್ಟ್ ಇವಾಗ FIR ಆಗಿರೋದೇನಿದೆ ಅದರಲ್ಲಿ ಯಾರ ಕಡೆಯಿಂದ ತಗೊಂಡಿದ್ರು, ಇವ್ರ ಜೊತೆಗೆ ಕೂತ್ಕೊಂಡು ಅವ್ರ ತಾಯಿ ತಂದೆ ಅವ್ರ ಪೋಷಕರು ಕೇಳಿ ಯಾರು ಇವನು ಗೆಳೆಯರು ಅಂತಂದು ಅವರೇ ಹೇಳ್ತಾರೆ, ಇವನ್ ಬರ್ತಾನೆ ಇವನ್ ಬರ್ತಾನೆ ಇವನ್ ಬರ್ತಾನೆ, ಈ ಥರ ಎಲ್ಲ ಸೇರ್ಕೊಂಡು ಇಂಥ ಕಡೆ ಕುತ್ಕೊಂಡು ಗಾಂಜಾ ಮಾಡ್ತಾರೆ ಅಂತ ಹೇಳ್ತಾರೆ ಅವರೇನೆ. ನೀವೇನ್ ಸರ್ಕಸ್ ಮಾಡೋದೇ ಬೇಕಿಲ್ಲ ಇದರಲ್ಲಿ, ಅಷ್ಟು ರೋಸ್ ಹೋಗಿದ್ದಾರೆ ಎಲ್ಲರೂ. ಎಲ್ಲರದು ಡೀಟೇಲ್ಸ್. ಇಷ್ಟು ವಯಸ್ಸು ಬೆಳೆದಿದೆ, 55-60 ವರ್ಷ ಆಗೈತೆ, ಇನ್ನು ನಿಂದೆ ಪಾಸಿಟಿವ್ ಬಂದೈತೆ ಅಂದ್ರೆ ನೀನ್ ಎಷ್ಟು ಜನಕ್ಕೆ ಪಾಸಿಟಿವ್ ಮಾಡಿದ್ಯಾ? ಕೂತ್ಕೋ. ಏನಪ್ಪ ಆಫೀಸರ್ಸ್, ನಿಮ್ ಜವಾಬ್ದಾರಿ ಇದು. ಯಾರ್ಯಾರು ಪೆಡ್ಲರ್ಸ್ ಇದಾರೆ ಎಸ್ಟಾಬ್ಲಿಷ್ ಮಾಡಿ, ಯಾರ್ಯಾರ ಕಡೆಯಿಂದ ಸಪ್ಲೈ ತಗೊಂಡಿದ್ದಾರೆ ಎಸ್ಟಾಬ್ಲಿಷ್ ಮಾಡಿ, ಇವ್ರ ಜೊತೆ ಕೂತ್ಕೊಂಡು ಗಾಂಜಾ ಸೇದವರು ಮತ್ತೆ ಬೇರೆ ಬೇರೆ NDPS drugs ತಗೊಂಡವ್ರು ಯಾರಿದ್ದಾರೆ ಎಸ್ಟಾಬ್ಲಿಷ್ ಮಾಡಿ, ಯಾವ್ಯಾವ ಅಕೌಂಟಿಗೆ ದುಡ್ಡು ಹೋಗಿದೆ ಎಸ್ಟಾಬ್ಲಿಷ್ ಮಾಡಿ. ಹತ್ತಾರು ದಾರಿ ಇದೆ ಇವ್ರನ್ನ ಬಿಗಿ ಮಾಡ್ಲಿಕ್ಕೆ. ಡೈಲಿ ಬೆಳಗ್ಗೆ 10 ಗಂಟೆ ಎಲ್ಲೇ ಇದ್ರು ಬಂದು ಸೈನ್ ಮಾಡೋಗ್ಬೇಕು. ಅಕಸ್ಮಾತ್ ಒಂದ್ ದಿವಸ ಅರ್ಜೆಂಟ್ ಆದ್ರೆ ಅವ್ರ ಪೇರೆಂಟ್ಸ್ ಕರ್ಕೊಂಡ್ ಬರ್ಬೇಕು. ಈ ಶಾಲೆ ಮಕ್ಕಳಿಗೆ ಅಟೆಂಡೆನ್ಸ್ ಹಾಕ್ತಾರಲ್ಲ, ಆ ಲೆಕ್ಕಕ್ಕೆ ಇಟ್ಕೊಳ್ಳಿ ಇವ್ರನ್ನ. ಇದ್ರ ಜೊತೆಗೆ ಇವಾಗ 255 ಐತೆ ನಂಬರು. ನೀವು ಇನ್ನೊಂದು ಸ್ವಲ್ಪ ವರ್ಕೌಟ್ ಮಾಡಿದ್ರೆ 1000 ದಾಟುತ್ತೆ, ಹೌದಾ? ನಿಮ್ ಹುಡುಗರು ಒಬ್ಬೊಬ್ಬರ ಜೊತೆಗೆ 4-5 ಜನ ಸಿಗ್ತಾರಲ್ವಾ? ಏನಮ್ಮ, ಒಬ್ನೇ ಮನೇಲಿ ಕುತ್ಕೊಂಡು ಯಾರಿಗೂ ಕಾಣ್ದಂಗೆ ಗಾಂಜಾ ಯೂಸ್ ಮಾಡ್ತಾನೆ, 4-5 ಜನ ಇಟ್ಕೊಂಡಿರ್ತಾನೆ ಜೊತೆಲಿ. ಇಲ್ಲಿ ಹೇಳಿದ್ರಲ್ಲ ಕೆಲವರೆಲ್ಲ 4-5 ಜನ ಹುಡುಗರು ಗುಂಪಿದೆ ಸರ್, ಅವರೆಲ್ಲ ಅವರೇ ಅಂತ. ಅಚ್ಚುಕಟ್ಟಾಗಿ ಯಾರಾದ್ರೂ ಬಂದ್ರೆ ಮನೆಯೊಳಗೆ ಕರ್ಕೊಂಬಂದು ರೂಮಲ್ಲಿ ಕೂಡಾಕ್ರಿ. ಗಾಂಜಾ ಗ್ಯಾಂಗ್ ಇದಾವಲ್ಲ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಬಂದು ಕರ್ಕೊಂಡು ಹೋಗ್ತೀವಿ. ಮಾಡ್ತೀರಾ? ಮಾಡ್ತೀರೇನಪ್ಪ ಮೇಲೆ ಹೀರೋ? ಓಯ್, ಮಾಡ್ತೀರಾ? ಅವ್ರ ಸ್ನೇಹಿತರು ಅಣ್ಣ ತಮ್ಮಗಳು ಯಾರು ಬರ್ತಾರಲ್ಲ ಅವ್ರಿಗೆ ಗಾಂಜಾ ಸೇದವರು, ಮೆತ್ತ ಕರ್ಕೊಂಬಂದು ರೂಮಲ್ಲಿ ಕೂಡಾಕಿ ನಮಗೆ ಫೋನ್ ಮಾಡ್ರಿ. ಮಾಡ್ತೀರೇನಮ್ಮ? ಇನ್ನೂ ಭಾಳ ಭಾಳ ಹೊತ್ತಾಗುತ್ತೆ, ಇಷ್ಟು ಬೇಗ ಇಷ್ಟು ಸುಲಭ ಕಳಿಸಲ್ಲ. ಇನ್ನು ಭಾಳ ಪ್ರತಿಯೊಂದು ಸ್ಟೇಷನ್ ಇಂದ ನಿಮ್ಮ ಹತ್ರ ಪ್ರತಿಯೊಬ್ಬರ ಹತ್ರ ಮಾತಾಡ್ತಾರೆ, ಡಾಕ್ಟರ್ಗಳು ಬಂದಿದ್ದಾರೆ, ಅವರು ಮಾತಾಡ್ತಾರೆ, ಒಂದು ಪ್ರೆಸೆಂಟೇಷನ್ ಮಾಡ್ತಾರೆ, ನೋಡ್ಕೊಳ್ಳಿ ಆಯ್ತಾ? ದುರಂತ ಅಂತಂದ್ರೆ ಸಿನಿಮಾ ಹೀರೋಗಳು ಇವತ್ತು ನಾನು ದೊಡ್ಡ ಡ್ರಗ್ ಕನ್ಸ್ಯೂಮರ್ ಅನ್ನೋ ರೀತಿ ಶೋ ಕೊಟ್ಟು ಎಲ್ಲ ಹೀರೋಗಳು ಇವ್ರಿಗೆ ರೋಲ್ ಮಾಡೆಲ್ಗಳು. ಒಳ್ಳೆ ಪಿಕ್ಚರ್ ಯಾವ ಇಲ್ವಲ್ಲ ಇವಾಗ, ರಾಜ್ಕುಮಾರ್, ವಿಷ್ಣುವರ್ಧನ್, ಇಂಥವೆಲ್ಲ ಬರಲ್ವಲ್ಲ ಪಿಕ್ಚರು. ಇವಾಗ ಯಾರು ಡ್ರಗ್ ತಗೊಂತಾನೆ, ಯಾರು ಡ್ರಗ್ ಮಾಡ್ತಾನೆ, ಅವನೇ ಹೀರೋ ಇವಾಗ ಬಹಳಷ್ಟು ಸಿನಿಮಾಗಳಲ್ಲಿ. ಅವ್ರದೆಲ್ಲ ಕಂಪ್ಲೀಟ್ ಮೊಬೈಲು ಕಂಪ್ಲೀಟ್ ಸರ್ಚ್ ಆಗಬೇಕು, ಗ್ಯಾಲರಿ ಸರ್ಚ್ ಆಗಬೇಕು, ವಾಟ್ಸಪ್ ಚಾಟ್ಸ್ ಚೆಕ್ ಆಗಬೇಕು, SMS check ಆಗಬೇಕು, ಮೊಬೈಲ್ ನಂಬರ್ಗಳು ಚೆಕ್ ಆಗಬೇಕು, ಮೋಸ್ಟ್ ಟಾಕ್ಡ್ ಕಾಲ್ಸ್ ಚೆಕ್ ಆಗಬೇಕು. ಅವ್ರದ್ದು ಪ್ಯಾಟರ್ನ್ ಏನು, 10 ಗಂಟೆ ಮೇಲೆ ಎಲ್ಲಾದ್ರೂ ಒಂದ್ ಕಡೆ ಕೂತ್ಕೋತಾರ, 11 ಗಂಟೆ ಮೇಲೆ ಕೂತ್ಕೋತಾರ, ಅದು ಚೆಕ್ ಆಗಬೇಕು. ಇವ್ರ ಅಸೋಸಿಯೇಟ್ಸ್ ಯಾರಿದ್ದಾರೆ ಎಲ್ಲ ಫುಲ್ಲು ನಿಷೇಧಲ್ಲೆಲ್ಲ ತಕ್ಕೊಂಡಿರ್ತಾರೆ ಫೋಟೋಗಳು, ಅವೆಲ್ಲ ಜಾತಕ ಹಿಡಿದ್ಬಿಟ್ಟು ಮನೆ ಮಠ ಎಲ್ಲ ಕಂಪ್ಲೀಟ್ ಜಾಲಾಡ್ಬೇಕು. ಇವ್ರು ಪ್ರತಿಯೊಬ್ಬರದ್ದು ನಿಮಗೆ ಮನೆಗಳು ಗೊತ್ತಿರಬೇಕು. ಬೀಟ್ ಕಾನ್ಸ್ಟೇಬಲ್ಸ್ ಯಾರಿದ್ದಾರೆ ಅವ್ರು ಹೋದಾಗ ಅವ್ರ ಇದಾರ ಎಲ್ಲ ಚೆಕ್ ಮಾಡ್ಕೊಂಡು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಕಂಟ್ರೋಲ್ ಆಗಿದಾರೋ ಇಲ್ಲ ಚೆಕ್ ಮಾಡ್ಕೊಂಡು ಬರ್ಬೇಕು. ಮಾಡ್ತೀರಲ್ಲ ಇನ್ಸ್ಪೆಕ್ಟರ್ಸು, ACPs, ದಯವಿಟ್ಟು ಅದನ್ನ ಎನ್ಶೂರ್ ಮಾಡಿ. ಈ ಹಂತದಲ್ಲಿ ಏನಾದ್ರೂ ಸ್ವಲ್ಪ ಕಡಿವಾಣ ಬಿದ್ದರೆ ಬೀಳ್ತಾರೆ, ಇಲ್ಲ ಇದ್ರಾಗ ಅರ್ಧ ಜನ ಡ್ರಗ್ಸು ತಗೊಂಡ್ ತಗೊಂಡ್ ಸಾಯ್ತಾರೆ, ಇನ್ನು ಅರ್ಧ ಜನ ಅವ್ರ ಇವ್ರ ಜೊತೆ ಹೊಡೆದಾಡ್ಕೊಂಡು ಸಾಯ್ತಾರೆ, ಇಲ್ಲ ರೌಡಿ ಶೀಟರ್ಸ್ ಆಗ್ತಾರೆ, ಇಲ್ಲ ಅಂತ ಇಂಥ ಕೆಟ್ಟ ಕೆಲಸ ಮಾಡುವಂಥ ರೋಗ್ಸ್ ಆಗ್ತಾರೆ. ಸೊ ಎಲ್ಲ ಪೇರೆಂಟ್ಸಿಗೆ ನಾನು ಮನವಿ ಮಾಡೋದು, ಸಾಕಷ್ಟು ಜನ ಇಲ್ಲಿ ತುಂಬಾ ಒಳ್ಳೆ ಒಳ್ಳೆ ರೀತಿಯಲ್ಲಿ ದುಡ್ಕೊಂಡು ತಿಂದು ಗೌರವಯುತವಾಗಿ ಬಾಳ್ತಿರುವಂಥವ್ರು ಇದ್ದೀರಿ. ನಿಮ್ಮನ್ನ ಇಲ್ಲಿ ಕರ್ಸಿರುವಂಥದ್ದು ನನಗೆ ವೈಯಕ್ತಿಕವಾಗಿ ಬೇಜಾರಿದೆ. ಯಾಕಂದ್ರೆ ನೀವು ಯಾವತ್ತೂ ಇಂಥ ಕಾರಣಗಳಿಗೆ ಸ್ಟೇಷನ್ ಮೆಟ್ಲಿಗೋ ಅಥವಾ ಇಂಥ ಕಡೆ ಬರುವಂಥವ್ರಲ್ಲ ಅಂತ ಕಾಣುತ್ತೆ, ಆಯ್ತಾ? ಏನೇ ಇದ್ರೂ ಮಾಹಿತಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಬಂದು ಹೇಳ್ಬೇಕು. ಹೇಳ್ತೀರಾ? ಕರೆಕ್ಟಾಗಿ ಹೇಳಿ, ಹೇಳ್ತೀರಾ ಹೇಳಲ್ಲ? ಹೇಳ್ತೀರಲ್ಲ? ನಿಮ್ ಕೈ ಮೀರೋಗಿದಾವಲ್ವಾ ಇವು ಬಹಳಷ್ಟು ಜನ? ನಿಮ್ ಕೈ ಮೀರಿರೋದ್ರಿಂದ ತಾನೇ ಇಲ್ಲಿ ಕರ್ಕೊಂಬಂದಿರೋದು ನಾವು. ಸೊ ನಾವು ಕಂಟ್ರೋಲ್ ಮಾಡ್ತೀವಿ, ನೀವು ಸಹಕಾರ ಮಾಡಿ. ಮಾಡ್ತೀರಲ್ಲ? Thank you very much. ಇದಾದ್ಮೇಲೆ ಯಾರು ಆ ಕಡೆ ಈ ಕಡೆ ಎದ್ದೋಗ ಹೋಗಕ್ ಹೋಗ್ಬೇಡ್ರಿ. ಇವ್ರಿಗಂತೂ ಇನ್ನು ಸದ್ಯಕ್ಕಂತೂ ಇಲ್ಲ ಬಿಡುಗಡೆ, ಗೊತ್ತಾಯ್ತಾ? ಇನ್ನು ಅವರೆಲ್ಲ ಡಾಕ್ಟರ್ ಏನೋ ಹೇಳ್ತಾರೆ. ಅದಾದ್ಮೇಲೆ ಇಂಡಿವಿಜುವಲ್ ಪ್ರತಿಯೊಬ್ಬರದ್ದು ಇಲ್ಲಿ ಮತ್ತೊಂದು ರೌಂಡ್ ಕೌನ್ಸಿಲಿಂಗ್ ಆಗುತ್ತೆ. ನಮ್ಮ ಆಫೀಸರ್ಸ್ ಕೂತ್ಕೊಂತಾರೆ. ನಿಮಗೆ ಮನೆಗೆ ಇವ್ರುಗಳಿಂದ ಏನ್ ತೊಂದರೆ ಆಗಿದೆ ಅನ್ನೋದು ಹೇಳಿ. ಹೊಡಿತಾನ, ಬೈತಾನ, ಟೈಮಿಗೆ ಸರಿಯಾಗಿ ಬರಲ್ವಾ, ದುಡ್ಡು ಕಿತ್ಕತಾನ, ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಏನಾದ್ರು ತಪ್ಪಾಗಿ ನಡ್ಕತಾನ, ಅದಲ್ಲದೆ ಏನಾದ್ರು ಸಮಸ್ಯೆಗಳಿದ್ರೆ ಅದನ್ನೆಲ್ಲ ಸಪ್ರೇಟ್ ಆಗಿ ಹೇಳಿ. ಎಲ್ಲ ಒಂದು ಒಬ್ಬೊಬ್ಬರಿಗೆ ಒಂದೊಂದು ಪೇಜ್ ಇಟ್ಕೊಂಡಿದ್ದಾರೆ, ನೋಟ್ ಮಾಡ್ಕೋತಾರೆ. ಸಂಪೂರ್ಣವಾಗಿ ಇವ್ರನ್ನೆಲ್ಲ ಟೈಟ್ ಮಾಡೋ ಕೆಲಸ ಮಾಡ್ತಾರೆ. Thank you.